Hello, hi, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನು ಇವತ್ತು ಅಕ್ಕ ಮನೆಗೆ ಬಂದಿದ್ದೆ. ಮನೇಲಿ ಪೂಜೆ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ, ಕಬ್ಬಾಳಮ್ಮ ದೇವಸ್ಥಾನಕ್ಕೆ.
ಎಂತ ಚಳಿ ಹೊಡಿತಾ ಇರ್ತದೆ ಗೊತ್ತಾ? ಇವತ್ತು ಅಂತ ಜನನೂ ಇಲ್ಲ ಅಲ್ವಾ?
ಹೋಗಪ್ಪ, ಏನಿಲ್ಲ ಅಲ್ಲಿ.
ನೋಡಿ, ಇದೇ ದೇವಸ್ಥಾನ. ಇದೊಂದು ಹಳ್ಳೀಲಿದೆ. ಇವತ್ತು ಏನೋ ವಿಶೇಷ ಪೂಜೆ ಇದೆ, ಅದಕ್ಕೆ ಬಂದಿದ್ದೀವಿ. ನಾನು, ಅಕ್ಕ, ಮಕ್ಕಳು, ಭಾವ ಎಲ್ಲ. ಭಾವ ಕರ್ಕೊಬಂದಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಮೊದಲೆಲ್ಲ ಬಂದಿಲ್ಲ. ಅಕ್ಕ ಹೋಗೋಣ ಅಂತಂದ್ಲಲ್ಲ, ಸರಿ ಆಯಿತು ಹೋಗೋಣ ಅಂತ ನಾವೆಲ್ಲ ಬಂದಿದ್ದೀವಿ ಇವಾಗ.
ಯಾವಾಗಿಂದನೂ ಹಂಗೆ ಈಗ ಅಲಂಕಾರ ಮಾಡ್ತಾವ್ರೆ.
ಮಮ್ಮಿ ಕೈ ಬಿಡು.
ಇನ್ನು ಅಲಂಕಾರ ಮುಗಿಸಿಲ್ಲ, ಈಗೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ನೋಡಿ, ಹಳ್ಳಿಗಳು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಎಲ್ಲ ಒಗ್ಗಟ್ಟಲ್ಲಿ ಸೇರಿಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಜೊತೆ ಜೊತೆಲಿ ಸೇರಿಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ.
ಕಮ್ಮನ ಹೆಂಗೈತೆ ಅದಕ್ಕೆ? ಓ, ಹುಷಾರಿದ್ದೆ. ಅಪ್ಪ, ಸೈಡ್ ಬಪ್ಪ. ಅಪ್ಪ.
ನನ್ನ ಮಕ್ಕಳಿಗೆಲ್ಲ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಮ್ಮ.
ಕಬ್ಬಾಳಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye. Thank you for watching.